ನಾನು ಡೈಲಿ ಮಾಡೇ ಮಾಡ್ತೀನಲ್ಲ ಪುಣ್ಯಸ್ನಾನ. ನಾನು ಮಾ ನಾನು ನನ್ನ ಮಾ ನಾನು ಮಾಡಿದಾಗೆಲ್ಲ ನನಗೆ ಪುಣ್ಯ ಬಂದೇ ಬರುತ್ತೆ.
ಕುಂಭಮೇಳ ಸ್ನಾನ
ಯಾಕೆಂದರೆ ನನ್ನ ಮೈ ಮೇಲೆ ಅಂಟಿರ್ತಕ್ಕಂಥ ರೋಗಾಣುಗಳು ಮತ್ತು ಈ ಒಂದು ಧೂಳು ಕಸಕಡ್ಡಿಗಳೆಲ್ಲ ತೆಗೆದು ನನ್ನ ದೇಹವೇ ಪುಣ್ಯಮಯವಾಗುತ್ತೆ. ಹೀಗಾಗಿ ಡೈಲಿ ಪುಣ್ಯಸ್ನಾನ ಮಾಡ್ತೀನಿ ನಾನು.
ಯಾವತ್ತು ಮಾಡ್ತೀರಾ ಅಂತ ಸರ್? ಡೈಲಿ ಮಾಡ್ತೀರಾ?
ತ್ರಿವೇಣಿ ತ್ರಿವೇಣಿ ಸಂಗಮದಲ್ಲಿ ಮಹದೇವಪುರ ಮಾಡ್ತಾರೆ.
ಓಕೆ. ಸಾಧು ಸಂತರುಗಳ ಜೊತೆ, ಮಠಾಧೀಶಗಳ ಜೊತೆ ನೀವು ಕೂಡ ಅದೇ ಕ್ಷೇತ್ರದವರು, ಉಸ್ತುವಾರಿ ಸಚಿವರಿದ್ದೀರಾ. ನೀವು ಹೇಳ್ತೀರಿ ಧಾರ್ಮಿಕ ಆಚರಣೆ ಮಾಡೋದು ಸಂವಿಧಾನದ ಹಕ್ಕು ಅಂತ.
ನಾನು ಮಿಡ್ಲ್ ಸ್ಕೂಲು ಹೈಸ್ಕೂಲ್ ಇದ್ದಾಗ ಕಾಲುವೆಯಲ್ಲಿ ಮತ್ತು ಕಬಿನಿ ಹೊಳೆಯಲ್ಲಿ ಈಜ ಹೊಡಿತಿದ್ದೆ, ಈಗ ಹೊಡೆದಿಲ್ಲ.
ಡಾಕ್ಟ್ರೆ, ಒಂದ್ ಕಡೆ ಪ್ರಯಾಗ್ರಾಜಲ್ಲಿ ಕೋಟ್ಯಾಂತರ ಜನ ಸೇರಿ ನದಿಗಳಲ್ಲಿ ಮುಳುಗಿ ಜನ ಯೂನಿವರ್ಸಲ್ ಪೀಸ್ಗೆ ಪ್ರೇಯರ್ ಮಾಡೋದು ಒಂದ್ ಕಡೆ, ಇನ್ನೊಂದ್ ಕಡೆ ಬುಲ್ಡೋಸರ್ ಕಲ್ಚರು, ಇನ್ನೊಂದ್ ಕಡೆ ಡಿವಿಸಿವ್ ಪಾಲಿಟಿಕ್ಸ್. ಇದು ಏನು ಈ- ಈ- ಈ ಡಬಲ್ ಸ್ಟ್ಯಾಂಡ್ಸು, ಈ ಆಚರಣೆ ಮತ್ತೆ ಈ ನಡೀತಾ ಇರೋದು ನೋಡಿದ್ರೆ ಒಂದಕ್ಕೊಂದು ಸಂಬಂಧನೇ ಇಲ್ಲ.
ನನಗೂ ಧಾರ್ಮಿಕ ಆಚಾರಗಳಿಗೆ ನಂದು ವೈಯಕ್ತಿಕವಾದಂಥ ವಿರೋಧ ಏನಿಲ್ಲ. It's because ನಮ್ಮ ಸಂವಿಧಾನದಲ್ಲಿ ಧಾರ್ಮಿಕ ಆಚಾರಗಳಿಗೆ ಮುಕ್ತವಾದಂಥ ಅವಕಾಶ ಇದೆ. ಅದು ವೈಚಾರಿಕತೆ ಮತ್ತು ವೈಜ್ಞಾನಿಕತೆಯಿಂದ ಮಾಡಿ ಅಂತ ಹೇಳಿದ್ದಾರೆ. I am confined to that.
No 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 my point is you are not against that culture, but once you are preaching the culture of peace, on the other side the government is been aggressive and they are divisive on the other sections of the society. How do you balance between these two ಅಂತ?
The balancing reservoir is lies in constitution. That's why we started the creating awareness about the constitution. ಹೇಗೆ ಜನರ ಹಿತ, ಅವರ ಹಕ್ಕುಗಳಿದ್ದಾವೆ ಸಂವಿಧಾನದಲ್ಲಿ, ಭಾರತ ದೇಶದ ನೂರ ನಲವತ್ತು ಕೋಟಿ ಜನರಿಗೆ ಅನ್ನೋದನ್ನು ಜಾಗೃತಿ ಮುಖಾಂತರನೇ ತೋರಿಸ್ಬೇಕು. ಯಾರ್ಯಾರು ಡಿವಿಸಿವ್ ಆ್ಯಂಡ್ ಅಗ್ರೆಸಿವ್ ಪಾಲಿಟಿಕ್ಸ್ ಮಾಡ್ತಾರೆ, ಅದಕ್ಕೆ the weapon lies in constitution.
Sir, ಇದು ಸಾವಿರಾರು ಜನ ಬರ್ತಾರೆ ಸರ್ ಈಗ ಕುಂಭಮೇಳಕ್ಕೆ. ನದಿ ಸ್ವಚ್ಛತೆ ಮತ್ತೆ ಅದೇ ನೀರೆಲ್ಲ ಗಲೀಜಾಗ್ತಾ ಇರ್ತದೆ ಸರ್. ನಮ್ಮ ಕನ್ನಡದಲ್ಲೆಲ್ಲ ತುಂಬಾ ಗಲೀಜು ಮಾಡ್ತಾರೆ, ಪ್ಲಾಸ್ಟಿಕ್ ಎಲ್ಲ. ಅದನ್ನೆಲ್ಲ ಹೆಂಗ್?
ಅದು ಹೇಳಿದೆ, ಪ್ಲಾಸ್ಟಿಕ್ ಮುಕ್ತ ಈಗ ಆಗಲೇ ಘೋಷಣೆ ಆಗಿದೆ. ಅದು ಮಾಡಿ ರೆಗ್ಯುಲರಾಗಿ ಸ್ವಚ್ಛತೆ ಕಾಪಾಡಿ ಅಂತ ಸ್ಟ್ರಿಕ್ಟಾಗಿ ಹೇಳಿ ಒಂದು ಟೀಮ್ ಮಾಡಿದ್ದಾರೆ. They are taking care.
ಇವತ್ತು ಪ್ರೈಮ್ ಮಿನಿಸ್ಟರ್ ಮನ್ ಕಿ ಬಾತ್ ಅಲ್ಲಿ ಕಾವೇರಿದು ಹೇಳಿದ್ದಾರೆ ಸರ್. ಇವತ್ತು ಇವತ್ತು ಅಡ್ರೆಸ್ ಮಾಡಿದ್ರು ಬೆಳಿಗ್ಗೆ, ಈ took up this Kaveri issue, ನೀವು ಏನ್ ಮಾಡ್ತಾ ಇದ್ದೀರಿ ಅಂದ್ರೆ ಊರು ಹೇಳಲಿಲ್ಲ, ಕಾವೇರಿಯಲ್ಲೂ ಮಾಡ್ತಾ ಇದ್ದಾರೆ ಅಂತ.
ಯಾವುದು ಇದನ್ನೇ Kumbh Mela.
Kumbh Mela.
ಅದೇ ಅವ್ರಿಗೆ ಅವ್ರಿಗೆ ಗೊತ್ತಾಗಿಲ್ಲ. ಇಲ್ಲಿ ತಿರುಮಕೂಡಲು ನರಸೀಪುರದಲ್ಲಿ ಕಾವೇರಿ, ಕಬಿನಿ, ಪ ಸ್ಫಟಿಕ ಸರೋವರ ಸೇರ್ತೇವೆ ಅಂತೇಳಿ ಪ್ರಾಪರಾಗಿ ಇನ್ಫಾರ್ಮೇಷನ್ ಇದ್ದಂಗೆ ಕಾಣಲಿಲ್ಲ, ಅದಕ್ಕೆ ಹಂಗೆ ಹೇಳಿದ್ದಾರೆ. So more they are into religious exploitation rather than the practice.
Sir, ದಸರಾದೆಲ್ಲ ಲೆಕ್ಕಾಚಾರ ಕೊಟ್ರ ಸರ್? ಯಾವ
ಕೊಟ್ಟಿರ್ಬೇಕಲ್ಲ, ಫೈನಲ್ ಆಗಿದೆ, ಕೊಡ್ತೀವಿ.
ಫೈನಲ್ ಆಗಿದೆ ಸರ್.
ಅದೇನು ಮುಚ್ಚು ಮುಚ್ಚಿಡೋದೇನಿಲ್ಲ,
ಫೈನಲ್ ಆಯ್ತಾ? ಕೊಟ್ರ ಮೀಡಿಯಾ?
ಫೈನಲ್ ಆಗಿದೆ, ಮೀಡಿಯಾ ಕೊಟ್ಟಿಲ್ಲ.
ಫೈನಲ್ ಆಗಿದೆ.
ಮೀಡಿಯಾ ಯಾವಾಗ
ಕೊಡೋದಾದರೆ ಕೊಡೋಣ.
Any time will brief the media.
Sir?
Thank you. ಹೇಳಪ್ಪ.
The minister.